ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿಂದು ಜಿಲ್ಲಾಡಳಿತ, ಆಯುಷ್ ಇಲಾಖೆ, ಜಿಲ್ಲಾ ಪಂಚಾಯತ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಿದವು. ಅರಮನೆ ಆವರಣದಲ್ಲಿ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ಘೋಷವಾಕ್ಯದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಸಿ. ಮಹದೇವಪ್ಪ ಯೋಗ ದಿನಾಚರಣೆಗೆ ಚಾಲನೆ ನೀಡಿದರು. ಈ ವೇಳೆ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕ ಶ್ರೀವತ್ಸ ಮತ್ತಿತರರು ಉಪಸ್ಥಿತರಿದ್ದರು.
ಕೈಗಳನ್ನು ಪಕ್ಕದಿಂದ ಕೆಳಗಿಳಿಸಿ.
ಬಗ್ಗೆ ತಗೊಳ್ತೀರಿ, ತೊಂಬತ್ತು ಡಿಗ್ರಿ ಕೋನದಲ್ಲಿ ನಿಲ್ಲಿಸ್ಕೊಳ್ತೀರಿ. ಸೂಕ್ಷ್ಮವಾಗಿ ಗಮನಿಸಿ.
Health for all
ಬಳಿಕ ಎಚ್.ಸಿ. ಮಹದೇವಪ್ಪ, ಯೋಗ ಪ್ರಾಚೀನ ಭಾರತದ ಆರೋಗ್ಯ ಕ್ರಮವಾಗಿದ್ದು ಋಷಿ ಹಾಗೂ ಮುನಿಗಳಿಂದ ಪರಿಚಯವಾದ ಮಹೋನ್ನತ ಅಭ್ಯಾಸವಾಗಿದೆ. ದೈಹಿಕ ಆರೋಗ್ಯದಷ್ಟೇ ಮಾನಸಿಕ ಆರೋಗ್ಯಕ್ಕೆ ಪ್ರತಿಯೊಬ್ಬರಿಗೂ ಯೋಗ ಅತ್ಯವಶ್ಯ ಎಂದು ತಿಳಿಸಿದರು.
ಒಂದು ಅಮೂಲ್ಯವಾದಂಥ ಅಸ್ತ್ರ ಇದು. ಇದು ನಮ್ಮ ಕೈನಲ್ಲೇ ಇದೆ. Health is in your hand, in our hand. So ಇದನ್ನ ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಯೋಗವನ್ನು ಪರಿವರ್ತನೆ.
ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಯೋಗ ಮೈಸೂರಿನ ಭಾಗವಾಗಿದ್ದು ಮೈಸೂರಿನ ಪ್ರತಿಯೊಬ್ಬ ಯೋಗದ ರಾಯಭಾರಿಗಳಿದ್ದಂತೆ. ಆಧುನಿಕ ಯೋಗವನ್ನು ಜಗತ್ತಿಗೆ ನೀಡಿದ ಕೀರ್ತಿ ಮೈಸೂರಿಗೆ ಸಲ್ಲುತ್ತದೆ ಎಂದರು.
ನಂತರ ಸೂರ್ಯ ನಮಸ್ಕಾರ ಸಹ ಇಲ್ಲಿರುವಂಥದ್ದು ಏನು ವಜ್ರಮುಷ್ಟಿ ಮತ್ತು ಕುಸ್ತಿಯ ಒಂದು ಅಖಾಡಗಳಲ್ಲಿ ನೋಡ್ತಾ ಇರುವಂಥದ್ದು ಪದ್ಧತಿ, ಆ ದಂಡಗಳನ್ನು ಕೂಡ ಅಳವಡಿಸಿಕೊಂಡು ಆ ಸೂರ್ಯ ನಮಸ್ಕಾರ ಪದ್ಧತಿಯನ್ನು ಕೂಡ ಇಲ್ಲೇ ಮೈಸೂರಲ್ಲಿ ಪ್ರಾರಂಭ ಮಾಡಿದ್ದು ಶ್ರೀ ಟಿ ಕೃಷ್ಣಮಾಚಾರ್ಯರು.
ಚಾಮರಾಜನಗರದಲ್ಲಿ ಕೇಂದ್ರ ಆಯುಷ್ ಸಚಿವಾಲಯ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಇತರ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿಂದು ಯೋಗ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮೋನಾರೋತ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಬಿಟಿ ಕವಿತಾ ಮತ್ತಿತರರು ಉಪಸ್ಥಿತರಿದ್ದರು.
ನಿಧಾನವಾಗಿ ನಮ್ಮ ದೃಷ್ಟಿ ಮತ್ತೆ ನಿಧಾನವಾಗಿ ವಾಪಸ್ ನೋಡ್ತಾ ಇರಬೇಕು. ಈ ಆಸನ ಶಶಂಕಾಸನ, ಮೊಲದ ಆಕಾರದ.
ಎಲ್ಲಾನು ಒಂದು ಸೆಂಟರ್ ಮೆಡಿಟೇಷನ್.
ಬಳಿಕ ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಘೋಷವಾಕ್ಯದೊಂದಿಗೆ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಯೋಜಿಸಲಾಗಿದೆ. ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳಲು ಯೋಗ ಸಹಕಾರಿ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರೂ ತಮ್ಮ ಆರೋಗ್ಯ ಕಾಪಾಡಿಕೊಳ್ಳಲು ಯೋಗ ರೂಢಿಸಿಕೊಳ್ಳುವುದು ಉತ್ತಮ ಎಂದು ತಿಳಿಸಿದರು.
ಇವತ್ತಿನ ದಿನ ಒಂದು ಪಣ ತೊಟ್ಟು ನಮ್ಮ ಆರೋಗ್ಯ, ನಮ್ಮ ಮನೆಯವರ ಆರೋಗ್ಯ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆರೋಗ್ಯ, ನಮ್ಮ ಒಂದು ಕಮ್ಯುನಿಟಿ ಆರೋಗ್ಯನ ಯಾವಾಗಲೂ ಕಾಪಾಡೋಣ. ನಾವು ಚೆನ್ನಾಗಿದ್ರೆ ಮಾತ್ರ ನಾವು ಕೂಡ ನಮ್ಮ ಒಂದು ಜಿಲ್ಲೆಗೆ ಮತ್ತೆ ನಮ್ಮ ಒಂದು ದೇಶಕ್ಕೆ ಒಳ್ಳೇದು ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ.
ಯೋಗಪಟು ಪ್ರಕಾಶ್, ವಿಶ್ವಸಂಸ್ಥೆ ಮಾನ್ಯತೆ ನೀಡಿದ ಬಳಿಕ ಜಗತ್ತಿನಾದ್ಯಂತ ಯೋಗ ಆಚರಣೆ ಮಾಡುತ್ತಿರುವುದು ಶ್ಲಾಘನೀಯ. ಯೋಗ ಕೇವಲ ಒಂದು ದಿನಕ್ಕೆ ಸೀಮಿತವಾಗದೆ ನಿತ್ಯ ರೂಢಿತವಾಗಬೇಕು ಎಂದರು.
ಮಾನಸಿಕವಾಗಿ ನಾವು ಸದೃಢ ಆಗ್ಬೋದು, ಒಂದು ಆರೋಗ್ಯವಂತ ಸಮಾಜವನ್ನ, ಆರೋಗ್ಯವಂತ ರಾಷ್ಟ್ರವನ್ನ ನಿರ್ಮಾಣ ಮಾಡಬಹುದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಹೇಳ್ತಾ ಇದ್ದೇನೆ.
ರಾಮನಗರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆಯುಷ್ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಹಾಗೂ ಇತರ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಶಾಸಕ ಇಕ್ಬಾಲ್ ಹುಸೇನ್ ಉದ್ಘಾಟಿಸಿದರು.
ದಯವಿಟ್ಟು ಒಂದು ಅನುಭವವನ್ನು ಪಡ್ಕೊಳ್ಳಿ. ಏನೋ ಇದೆಯಲ್ಲ, ಅದನ್ನ ನಿಧಾನ ನಿಧಾನವಾಗಿ ಸಡಿಲಗೊಳಿಸ್ತಾ ಹೋಗಿ.
ನಂತರ ಶಾಸಕ ಇಕ್ಬಾಲ್ ಹುಸೇನ್ ರಾಮನಗರದ ಎಲ್ಲ ಪ್ರವಾಸಿ ಕ್ಷೇತ್ರಗಳಲ್ಲಿ ಯೋಗದ ಮಹತ್ವ ಸಾರಲು ಯೋಗ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ. ಯೋಗ ಹೊಸ ಚೈತನ್ಯ ಮೂಡಿಸುವಲ್ಲಿ ಅತ್ಯಂತ ಸಹಕಾರಿಯಾಗಿದೆ ಎಂದು ಹೇಳಿದರು.
ಕೈಯನ್ನ ವಾಪಸ್ ತೆಗೀರಿ.
ಚಿಕ್ಕಬಳ್ಳಾಪುರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕೇಂದ್ರ ಆಯುಷ್ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಯೋಗ ದಿನಾಚರಣೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಂಸಿ ಸುಧಾಕರ್ ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾಧಿಕಾರಿ ಎಂಎನ್ ರವೀಂದ್ರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾ ವೈ ನವೀನ್ ಭಟ್ ಮತ್ತಿತರರು ಉಪಸ್ಥಿತರಿದ್ದರು.
ಊಟದ ಪದ್ಧತಿಗಳ ಮೇಲೆ ಪಾಶ್ಚಾತ್ಯ
ಬಳಿಕ ಸಚಿವ ಡಾ ಎಂಸಿ ಸುಧಾಕರ್, ಭಾರತೀಯ ಸಂಸ್ಕೃತಿಯ ಪುರಾತನ ಪರಂಪರೆ ಯೋಗಕ್ಕೆ ವಿಶ್ವ ಮನ್ನಣೆ ದೊರೆತಿರುವುದು ನಮ್ಮ ಹೆಮ್ಮೆ. ಯೋಗವನ್ನು ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ದೈಹಿಕ ಮತ್ತು ಮಾನಸಿಕವಾಗಿ ಸದೃಢವಾಗಿರಬಹುದು ಎಂದರು.
ಅದಕ್ಕೆ ಯಾವ ರೀತಿ ನಾವು ಒಂದ್ ರೀತಿ ದಂಡನೆ ಮಾಡ್ತಕ್ಕಂಥದ್ರ ಜೊತೆಗೆ ಆ ಅಂಗಾಂಗಗಳ ಮೇಲೆ ಆಗ್ತಕ್ಕಂಥ ದುಷ್ಪರಿಣಾಮಗಳಿಂದ ವಿಮುಕ್ತಿಯನ್ನ ಪಡ್ಕೊಳ್ತಕ್ಕಂಥದ್ದಕ್ಕೆ ಸಹಕಾರಿಯಾಗಿದೆ ಅಂತಕ್ಕಂಥದ್ದು ನಮಗೂ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ.